ಕೋಡಿಮಠದ ಸ್ವಾಮೀಜಿಗಳು ಇತ್ತೀಚೆಗಷ್ಟೇ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಬಗ್ಗೆ ಒಂದು ಭವಿಷ್ಯವಾಣಿಯನ್ನು ನುಡಿತಾರೆ. ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಸ್ಥಾನದಿಂದ ಕೆಳಗಿಳಿತಾರೆ, ಡಿ ಕೆ ಶಿವಕುಮಾರ್ ಮುಖ್ಯಮಂತ್ರಿ ಆಗಬಹುದು, ಮುಖ್ಯಮಂತ್ರಿ ಬದಲಾಗ್ತಾರ ಸ್ವಾಮೀಜಿ ಅಂತ ಮಾಧ್ಯಮದವರು ಪ್ರಶ್ನೆ ಮಾಡಿದ ತಕ್ಷಣವೇ ಕೋಡಿಮಠದ ಶ್ರೀಗಳು ಒಂದೇ ಒಂದು ಮಾತನ್ನು ಹೇಳ್ತಾರೆ. ಸಿದ್ದರಾಮಯ್ಯನವರು ಹಾಲುಮತ ಸಮುದಾಯದವರು, ಹಾಲುಮತ ಸಮುದಾಯದವರ ಕೈಲಿ ಅಧಿಕಾರ ಸಿಕ್ಕಿದ್ರೆ ಅವರಿಂದ ಕಿತ್ಕೊಳ್ಳೋದು ಅಷ್ಟು ಸುಲಭ ಅಲ್ಲ. ಸಿದ್ದರಾಮಯ್ಯ, ಹಕ್ಕಬುಕ್ಕ ಇವರೆಲ್ಲರೂ ಹಾಲುಮತ ಸಮುದಾಯಕ್ಕೆ ಸಂಬಂಧಪಟ್ಟಂಥವರು, ಅವರೆಲ್ಲರೂ ಯಾವುದೇ ಅಡೆತಡೆ ಇಲ್ಲದೆ ರಾಜ್ಯವನ್ನು ಆಳದಂಥವರು. ಅದೇ ರೀತಿ ಸಿದ್ದರಾಮಯ್ಯ ಮೊದಲನೇ ಬಾರಿ ಐದು ವರ್ಷ ಯಾವುದೇ ಅಡೆತಡೆ ಇಲ್ಲದೆ ರಾಜ್ಯವನ್ನು ಆಳಿದ್ರು, ಎರಡನೇ ಬಾರಿನೂ ಕೂಡ ಅವರಿಂದ ಅಧಿಕಾರವನ್ನು ಕಿತ್ಕೊಳ್ಳೋಕ್ಕಾಗಲ್ಲ ಅನ್ನೋ ಒಂದು ಮಾತನ್ನು ಹೇಳ್ತಾರೆ. ಸಿದ್ದರಾಮಯ್ಯ ಮೊದಲನೇ ಬಾರಿ ಮುಖ್ಯಮಂತ್ರಿ ಆಗಿದ್ದಾಗಲೂ ಇದೇ ರೀತಿಯ ಭವಿಷ್ಯವನ್ನು ಕೋಡಿಮಠದ ಸ್ವಾಮೀಜಿಗಳು ಹೇಳಿರ್ತಾರೆ. ಈಗ ಅಂತಹದ್ದೇ ಬನು ಭವಿಷ್ಯವನ್ನು ಪುನರುಚ್ಚರಿಸ್ತಾರೆ. ಕೋಡಿಮಠದ ಶ್ರೀಗಳು ಈ ಭವಿಷ್ಯವನ್ನು ಹೇಳಿದ ನಾಲ್ಕೇ ದಿನಕ್ಕೆ ಅವರ ಭವಿಷ್ಯದ ಪ್ರಭಾವ ಶುರು ಆಯಿತಾ ಅನ್ನೋ ಚರ್ಚೆ ಶುರುವಾಗಿರೋದು. ಈ ಚರ್ಚೆ ಶುರುವಾಗಲಿಕ್ಕೆ ಕಾರಣವಾಗಿರೋದು ಸಿ ಎಂ ಸಿದ್ದರಾಮಯ್ಯನವರ ಪತ್ನಿ ಮತ್ತು ಅವರ ಆಪ್ತ ಭೈರತಿ ಸುರೇಶ್ ಇವರ ವಿರುದ್ಧ ಇ ಡಿ ಸಮನ್ಸ್ ರದ್ದುಪಡಿಸಲಾಗಿದೆ. ಹೈಕೋರ್ಟ್ನಿಂದ ಈ ಇಬ್ಬರ ವಿರುದ್ಧ ಇ ಡಿ ಸಮನ್ಸ್ ಕೊಟ್ಟಿತ್ತಲ್ಲ, ಆ ಸಮನ್ಸನ್ನು ರದ್ದು ಮಾಡಿ ತೀರ್ಪನ್ನು ಪ್ರಕಟ ಮಾಡ್ತು. ಅಲ್ಲಿಂದ ಸಿದ್ದರಾಮಯ್ಯನವ್ರಿಗಿದ್ದಂತಹ ಮತ್ತೊಂದು ಕಂಟಕ ಕೂಡ ನಿವಾರಣೆ ಆದಂಗೆ ಆಯಿತು. ಮೊದಲಿಗೆ ಸಿದ್ದರಾಮಯ್ಯನವರ ವಿರುದ್ಧ ಬಿ ರಿಪೋರ್ಟ್ ಸಲ್ಲಿಕೆ ಆಗತ್ತೆ. ಮೂಡಾ ಕೇಸ್ನಲ್ಲಿ ಸಿದ್ದರಾಮಯ್ಯನವ್ರದ್ದು ಏನು ಪಾತ್ರವೇ ಇಲ್ಲ, ಅಲ್ಲಿ ಅಧಿಕಾರಿಗಳದ ತಪ್ಪು ಕಾಣ್ತಾ ಇರೋದು. ಸಿದ್ದರಾಮಯ್ಯ ಆಗ್ಬೋದು, ಅವರ ಪತ್ನಿ ಆಗ್ಬೋದು, ಯಾರು ಕೂಡ ಪ್ರಭಾವ ಬೀರಿಲ್ಲ, ಇದರಲ್ಲಿ ಅವ್ರ ತಪ್ಪೇ ಇಲ್ಲ ಅಂತೇಳಿ ಲೋಕಾಯುಕ್ತ ಪೊಲೀಸರು ಬಿ ರಿಪೋರ್ಟನ್ನು ಸಲ್ಲಿಸಿದ್ರು. ಅಲ್ಲಿ ಸಿದ್ದರಾಮಯ್ಯನವರಿಗೆ ಬಹುದೊಡ್ಡ ವಿಜಯ ಸಿಕ್ತು. ಅದಾದ ಕೆಲವೇ ದಿನಗಳಲ್ಲಿ ಇ ಡಿ ಸಮನ್ಸ್ ಕೂಡ ರದ್ದಾಗಿದೆ. ಅಕ್ರಮವಾಗಿ ನಿವೇಶನಗಳನ್ನು ಪಡೆದಂಥ ಆರೋಪದಲ್ಲಿ ಸಿ ಎಂ ಸಿದ್ದರಾಮಯ್ಯನವರ ಪತ್ನಿ ಪಾರ್ವತಿ ಮತ್ತು ಭೈರತಿ ಸುರೇಶ್ ಅವರಿಗೆ ಜಾರಿ ನಿರ್ದೇಶನಾಲಯ ಸಮನ್ಸನ್ನು ನೀಡಿತ್ತು. ಅದನ್ನು ಹೈಕೋರ್ಟ್ ರದ್ದುಪಡಿಸಿ ಇದು ಅವಶ್ಯಕತೆ ಇಲ್ಲ, ಸಮನ್ಸ್ ಅವಶ್ಯಕತೆಯೇ ಇಲ್ಲ ಅಂತೇಳಿ ಪಾರ್ವತಿ ಮತ್ತು ಭೈರತಿ ಸುರೇಶ್ ಅವರಿಗೆ ಬಹುದೊಡ್ಡ ರಿಲೀಫನ್ನು ಕೊಡುತ್ತೆ. ಅಲ್ಲಿಂದ ಮತ್ತೆ ಚರ್ಚೆ ಶುರುವಾಗಿದ್ದು ನೋಡಿ, ಸಿದ್ದರಾಮಯ್ಯನವರ ಬಗ್ಗೆ ಕೋಡಿಮಠದ ಸ್ವಾಮೀಜಿಗಳು ಭವಿಷ್ಯವನ್ನು ಹೇಳಿದ್ರಲ್ಲ, ಅದಾದ ಎರಡೇ ದಿನಕ್ಕೆ ಹೈಕೋರ್ಟ್ನಲ್ಲಿ ಸಮನ್ಸೆ ರದ್ದಾಗೋಯ್ತು. ಇ ಡಿ ಕುಣಿಕೆಯಲ್ಲಿ ಸಿಗಿಸ್ಬೇಕು ಸಿದ್ದರಾಮಯ್ಯನವರ ಕುಟುಂಬವನ್ನು ಅಂತೆಲ್ಲ ಅವರ ವಿರೋಧಿಗಳು ಪ್ಲ್ಯಾನ್ ಮಾಡಿಕೊಂಡಿದ್ರು. ಆದರೆ ಅದೆಲ್ಲಕ್ಕೂ ಕೊಕ್ಕೆ ಬೀಳ್ತು, ಬ್ರೇಕ್ ಬಿತ್ತು. ಸಿದ್ದರಾಮಯ್ಯನವ್ರಿಗೆ ಏನು ಮಾಡಲಿಕ್ಕೆ ಆಗ್ತಾ ಇಲ್ವಲ್ಲ ಅನ್ನೋ ಒಂದು ಚರ್ಚೆ ಈಗ ಸಾರ್ವಜನಿಕ ವಲಯದಲ್ಲಿ ಶುರುವಾಗಿರೋದು. ಇ ಡಿ ತನಿಖೆ ಶುರು ಮಾಡಿದ್ಮೇಲೆ ಕೇಜ್ರಿವಾಲ್ ರೀತಿ ಸಿದ್ದರಾಮಯ್ಯನವರು ಕೂಡ ಜೈಲಿಗೆ ಹೋಗ್ತಾರೆ ಅಂತಾನೆ ಬಿ ಜೆ ಪಿ ನಾಯಕರು ಹೇಳ್ಕೊಂಡು ಬರ್ತಾಯಿದ್ರು. ಆದರೆ ಇಲ್ಲಿ ಇ ಡಿ ಏನು ಮಾಡುವಾಗಿಲ್ಲ, ಸಮನ್ಸೇ ಕೊಡೋ ಹಾಗಿಲ್ಲ ಅಂತೇಳಿ ಹೈಕೋರ್ಟ್ ಯಾವಾಗ ತೀರ್ಪನ್ನು ಕೊಡ್ತೋ ಇ ಡಿ ಕುಣಿಕೆಯಿಂದನೂ ಕೂಡ ಸಿದ್ದರಾಮಯ್ಯ ಮತ್ತು ಅವರ ಕುಟುಂಬ ಪಾರಾಗಿದೆ. ಈ ಮೂಲಕ ಸಿದ್ದರಾಮಯ್ಯನವರಿಗೆ ಎರಡನೇ ಮಹಾ ದಿಗ್ವಿಜಯ ಸಿಕ್ಕಂತಾಗಿದೆ. ಒಂದು ಕಡೆ ಕೋಡಿಮಠದ ಸ್ವಾಮೀಜಿಗಳು ಸಿದ್ದರಾಮಯ್ಯನವ್ರಿಗೆ ಏನೂ ಆಗಲ್ಲ, ಅವ್ರ ಐದು ವರ್ಷ ಅವರೇ ಮುಖ್ಯಮಂತ್ರಿಯಾಗಿ ಮುಂದುವರಿತಾರೆ, ಅವರಿಂದ ಅಧಿಕಾರವನ್ನು ಕಿತ್ಕೊಳ್ಳೋಕ್ಕಾಗಲ್ಲ, ಅವರಾಗಿದ್ದು ಅವರೇ ಕೊಟ್ಟರೆ ಮಾತ್ರ ಅಧಿಕಾರ ಬೇರೆಯವ್ರಿಗೆ ಹೋಗುತ್ತೆ ಹೊರತು ಬಲವಂತವಾಗಿ ಅಥವಾ ಬೇರೆ ರೀತಿಯಲ್ಲಿ ಸಿದ್ದರಾಮಯ್ಯನವರ ಅಧಿಕಾರವನ್ನು ಕಸಿದುಕೊಳ್ಳೋದಕ್ಕಾಗೋದಿಲ್ಲ. ಅವರು ಹಾಲುಮತ ಸಮುದಾಯದವರು, ಹಾಲುಮತ ಸಮುದಾಯದವರ ಕೈಲಿ ಪ್ರಬಲ ಅಧಿಕಾರ ಸಿಕ್ಕಿದ್ರೆ ಅಷ್ಟು ಸುಲಭವಾಗಿ ಅವರ ಕೈ ಬಿಟ್ಟು ಹೋಗೋದಿಲ್ಲ ಅನ್ನೋ ಮಾತನ್ನು ಹೇಳಿದ್ರು. ಅದಾದ ಎರಡೇ ದಿನಕ್ಕೆ ಇ ಡಿ ಕೊಟ್ಟಿದ್ದಂಥ ಸಮನ್ಸ್ ರದ್ದಾಗತ್ತೆ. ಒಂದು ಕಡೆ ಲೋಕಾಯುಕ್ತ ಪೊಲೀಸರು ಬಿ ರಿಪೋರ್ಟನ್ನು ಸಲ್ಲಿಸ್ತಾರೆ, ಮತ್ತೊಂದು ಕಡೆ ಸಿದ್ದರಾಮಯ್ಯನವರು ಹದಿನಾರನೇ ಬಜೆಟನ್ನು ಮಂಡನೆ ಮಾಡಿ ಇಡೀ ಕರ್ನಾಟಕದಲ್ಲಿ ಸಿದ್ದರಾಮಯ್ಯನವರೇ ಅತಿ ಹೆಚ್ಚು ಬಜೆಟ್ ಮಂಡಿಸಿದ ಕೀರ್ತಿಗೆ ಪಾತ್ರರಾಗಿದ್ದಾರೆ. ಆ ದಾಖಲೆಯನ್ನು ಕೂಡ ಯಾರು ಮುರಿಯೋದಕ್ಕಾಗಲ್ಲ. ಸದ್ಯದ ಪರಿಸ್ಥಿತಿನಲ್ಲಿ ಆ ದಾಖಲೆ ಖಂಡಿತವಾಗಿ ಮುರಿಯೋಕ್ಕಾಗಲ್ಲ. ಆ ದಾಖಲೆ ಸಿದ್ದರಾಮಯ್ಯನವರ ಹೆಸರಲ್ಲೇ ಉಳ್ಕೊಳ್ಳುತ್ತೆ. ಯಾಕಂದರೆ ಇನ್ನೂ ಮೂರು ಬಜೆಟನ್ನು ಸಿದ್ದರಾಮಯ್ಯನವರು ಮಂಡಿಸಬೇಕಾಗತ್ತೆ. ಒಂದು ವೇಳೆ ಅವರು ಅಧಿಕಾರದಲ್ಲಿ ಮುಂದುವರೆದ್ರೆ ಅಲ್ಲಿಗೆ ಹತ್ತೊಂಬತ್ತು ಬಜೆಟ್ ಮಂಡಿಸದಂತಾಗತ್ತೆ. ಆ ಒಂದು ದಾಖಲೆಯನ್ನು ಕರ್ನಾಟಕದಲ್ಲಿ ಖಂಡಿತವಾಗಿಯೂ ಯಾರು ಮುರಿಯೋದಕ್ಕಾಗಲ್ಲ. ಹೀಗಾಗಿ ಕೋಡಿ ಮಠದ ಸ್ವಾಮೀಜಿಗಳು ಹೇಳಿದ ಭವಿಷ್ಯದಂತೆ ಸಿದ್ದರಾಮಯ್ಯನವರು ಎರಡನೇ ಬಾರಿನೂ ಐದು ವರ್ಷ ಮುಖ್ಯಮಂತ್ರಿಯಾಗಿ ಮುಂದುವರಿತಾರೆ ಅನ್ನೋ ಚರ್ಚೆ ಸಾರ್ವಜನಿಕ ವಲಯದಲ್ಲಿ ಶುರುವಾಗಿರೋದು ನಿಜಕ್ಕೂ ತುಂಬಾ ಕುತೂಹಲ ಮೂಡಿಸಿದೆ.